ಜುಡಿಷಿಯಲ್ ವ್ಯವಸ್ಥೆ ಬಗ್ಗೆ ಬೋದವ್ರೆ, ಅದ್ರ ಬಗ್ಗೆ ಮನವಿ ತಗೊಳ್ಳಿ ಶಾಂತಿಯುತ ಬಂದಿದ್ವಿ. ಕೊಡಕ್ ಹೋದ್ರೆ ಒಂದ್ ಗಂಟೆ ಆರು ತಿಂಡಿ ತಿಂತ ಕಾಫಿ ಕುಡಿತಾ ಕುಂತ್ಕೊಬಿಟ್ರೆ ಇವರು. ಇವ್ರು ಜಿಲ್ಲಾಧಿಕಾರಿನೇನ್ರಿ? ಇವ್ರು ಜನಗಳಿಗೆ ಸ್ಪಂದಿಸ್ತಾರೇನ್ರಿ? ಒಬ್ರು ವಕೀಲಿ ವಕೀಲರ ಸಂಘ ಬಂದ್ರೆ ಸ್ಪಂದಿಸ್ತವ್ರೆ, ಸಾಮಾನ್ಯ ರೈತ ಸಾಮಾನ್ಯ ನಾಗರಿಕ ಬಂದ್ರೆ ಸ್ಪಂದಿಸ್ತಾರೆ ಇವರು? ಇವ್ರು ಅಧಿಕಾರದ ದರ್ಪ ಎಷ್ಟ್ ನಡೀತೆ ಅನ್ಕೊಂಡಿದ್ದಾರೆ. ಇದೆಲ್ಲ ನಡೆಯಲ್ಲ, ಇದು ಅಪರಾಧಿ ನಡೆಯಲ್ಲ, ಇದ್ರ ಪರಿಣಾಮನ ಎದುರಿಸ್ತಾರೆ ಇವರು. ನಾವು ಯಾವುದೇ ಕಾರಣಕ್ಕೂ ನಾವು ಸಂವಿಧಾನದ ರಕ್ಷಕರು, ವಕೀಲರು ಅಂದ್ರೆ ಇಡೀ ಸಂಘ ಬಂದಿದೆ. ಸಂವಿಧಾನ ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹಿಂಗೆ ಆಗ್ತಾ ಇದೆ, ಅವಹೇಳನ ಮಾಡಿದಾರೆ ಒಬ್ರು ಅಂತ ಮಾತಾಡಿದ್ರೆ ಈ ತರ ನಡ್ಕೊಂಡ್ರೆ ವರ್ತನೆ ಸರಿನಾ? ಅದೇ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಆಗುತ್ತೆ.
ಪ್ರತಿಭಟನೆ ಆಗತ್ತಿದು.
ನಮ್ಮ ಬಾರ್ ಕೌನ್ಸಿಲ್ ಅವರು ಇಡೀ ಎಲ್ಲ ಎಲ್ಲ ಇಪ್ಪತ್ತ ಎಂಟು ಮೂವತ್ತು ಜಿಲ್ಲೆಗಳಲ್ಲೂ ಪ್ರತಿಭಟನೆ ಆಗುತ್ತೆ. ಇದು ಹಂಗೆ ನಿಲ್ಲಲ್ಲ, ಇದು ಮಾಡ್ತಾ ಇದೀವಿ.
ಸ್ಟ್ರೈಕ್ ಮಾಡ್ತಾ ಇದೀವಿ. ಯಾಕೆ?
ಯಾವ ಗಾಡಿ ತರದಿಲ್ಲ
ಜಿಲ್ಲಾಧಿಕಾರಿಯವರು ನಮ್ಮ ಮನವಿಯನ್ನ ಪಡ್ಕೊಳ್ಳೋವರೆಗೂ ನಾವು ಇಲ್ಲೇ ಇರ್ತೇವೆ. ನಮ್ಮ ಮನವಿ ಬರಬೇಕು ಅವರು.
ನೋಡ್ರಿ, ಇದು ರಾಜ್ಯಾದ್ಯಂತ ಆಗುತ್ತೆ, ಇಲ್ಲೆಲ್ಲ ಇದು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಆಗುತ್ತೆ.
ಕಾರ್ಲೆ ಮಗಣ್ಣಗೌಡ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ.
ನಾವು ಶಾಂತಿಯುತವಾಗಿ ಕೊಡಕ್ ಹೋದ್ರೆ ಸ್ವೀಕಾರ.